ನಮಸ್ಕಾರ ಕನ್ನಡಿಗರೇ, ಇಂದು ನಾವು ಮಾತನಾಡೋಣ ಭಾರತೀಯ ಚಿತ್ರರಂಗದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯವನ್ನು ಬರೆಯಲಿರುವ ಮಹತ್ವದ ಪ್ರಾಜೆಕ್ಟ್ ಬಗ್ಗೆ. ಹಾಲಿವುಡ್ ಮಟ್ಟದ ವಿಷುವಲ್ ಎಫೆಕ್ಟ್ಸ್, ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಕನ್ನಡಿಗರ ಹೃದಯಕ್ಕೆ ನಾಟುವ ಭಾವನೆಗಳೊಂದಿಗೆ ಅಲ್ಲು ಅರ್ಜುನ್ ಮತ್ತು ಅಟ್ಲಿ ಕೈಜೋಡಿಸಿದ್ದಾರೆ. ಇದು ಕೇವಲ ಒಂದು ಚಿತ್ರವಲ್ಲ, ಇದು ಭಾರತೀಯ ಸಿನಿಮಾದ ಜಾಗತಿಕ ಕ್ರಾಂತಿ. Pushpa 2 the rule ಚಿತ್ರವು 1800 ಕೋಟಿಗೂ ಹೆಚ್ಚು ಕಲೆಕ್ಷನ್ ಮಾಡಿ ಅಲ್ಲು ಅರ್ಜುನ್ ಅವರನ್ನು ಪ್ಯಾನ್ ಇಂಡಿಯಾ ಸೂಪರ್ಸ್ಟಾರ್ ಆಗಿ ಸ್ಥಾಪಿಸಿದೆ. ಅವರ ಸೊಗಸಾದ ನಟನೆ, ಜನಪ್ರಿಯ ಸಂಭಾಷಣೆಗಳು ಮತ್ತು ನೃತ್ಯದ ಚಲನೆಗಳು ಇಂದಿನ ಯುವಕರು ಮತ್ತು ಚಲನಚಿತ್ರ ಪ್ರೇಮಿಗಳ ಹೃದಯದಲ್ಲಿ ಸ್ಥಾನ ಪಡೆದಿವೆ. ಇನ್ನು ಅಟ್ಲಿಯವರೊಂದಿಗೆ ಸೇರಿದರೆ ಮ್ಯಾಜಿಕ್ ನಮ್ಮ ಕಣ್ಣ ಮುಂದೆಯೇ ಸೃಷ್ಟಿಯಾಗಲಿದೆ. ಜವಾನ್, ಮೆರ್ಸಲ್, ತೆರಿ ಹೀಗೆ ಅನೇಕ ಹಿಟ್ ಚಿತ್ರಗಳನ್ನು ನೀಡಿದ ಅಟ್ಲಿ ಈಗ ಅಲ್ಲು ಅರ್ಜುನ್ ಜೊತೆ ವೈಜ್ಞಾನಿಕ ಕಾಲ್ಪನಿಕ ಸಂಕಲನ ಮಾಸ್ ಮನರಂಜನೆಯ ಚಿತ್ರವನ್ನು ಮಾಡಲಿದ್ದಾರೆ. Avatar, Thor: Love and Thunder ನಂತಹ ಚಿತ್ರಗಳಲ್ಲಿ ಬಳಸಲಾದ ಫೋಟೋರಿಯಲಿಸ್ಟಿಕ್ VFX ಮತ್ತು ಮೋಷನ್ ಕ್ಯಾಪ್ಚರ್ ತಂತ್ರಜ್ಞಾನವನ್ನು ಇದರಲ್ಲಿ ಬಳಸಲಾಗುವುದು. ಆದರೆ ಕೇವಲ ತಂತ್ರಜ್ಞಾನ ಮಾತ್ರವಲ್ಲ, ಭಾರತೀಯ ಭಾವನೆಗಳು, ಸಂಸ್ಕೃತಿ ಮತ್ತು ಕಥೆ ಹೇಳುವಿಕೆಯು ಇದರ ಮುಖ್ಯ ತಿರುಳು. ಎಸ್ಎಸ್ ರಾಜಮೌಳಿಯವರ RRR, Bahubali ಚಿತ್ರಗಳಂತೆ ಈ ಚಿತ್ರವು ಜಾಗತಿಕ ಬಾಕ್ಸ್ ಆಫೀಸನ್ನು ಧೂಳಿಪಟ ಮಾಡಬಹುದು. ಟಾಲಿವುಡ್, ಕಾಲಿವುಡ್, ಬಾಲಿವುಡ್ ಎಲ್ಲಾ ಭಾಷೆಗಳ ಪ್ರೇಕ್ಷಕರನ್ನು ಒಂದುಗೂಡಿಸಬಲ್ಲ ಈ ಚಿತ್ರ ಭಾರತೀಯ ಚಿತ್ರರಂಗವನ್ನು ಹಾಲಿವುಡ್ನೊಂದಿಗೆ ಸರಿಸಮಾನವಾಗಿ ನಿಲ್ಲಿಸಲಿದೆ. ನಿಮ್ಮ ಅಭಿಪ್ರಾಯವೇನು? ಅಲ್ಲು ಅರ್ಜುನ್ ಅಟ್ಲಿ ಅವರ ಈ ವೈಜ್ಞಾನಿಕ ಕಾಲ್ಪನಿಕ ಮಾಸ್ ಚಿತ್ರದ ಬಗ್ಗೆ ನೀವು ಎಷ್ಟು ಉತ್ಸುಕರಾಗಿದ್ದೀರಿ? ಕಾಮೆಂಟ್ಗಳಲ್ಲಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಹೆಚ್ಚಿನ ಮಾಹಿತಿಗಾಗಿ ನಮ್ಮೊಂದಿಗೆ ಇರಿ. ಹಾಲಿವುಡ್ಗೆ ಸವಾಲು ಹಾಕಲಿರುವ ಈ ಚಿತ್ರದ ಬಗ್ಗೆ ನಿಮ್ಮ ಉತ್ಸಾಹವನ್ನು ಕಾಮೆಂಟ್ಗಳಲ್ಲಿ ಹಂಚಿಕೊಳ್ಳಿ.